ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ತಿರುಪತಿ ಅನ್ನ ಸಂತರ್ಪಣಂ ಕಾರ್ಯಕ್ಕೆ ಹತ್ತು ಟನ್ ತರಕಾರಿ ರವಾನೆ. ದಾನಿಗಳಿಗೆ ಒಳಿತು ಮಾಡಲೆಂದು ದೇವರಲ್ಲಿ ಪ್ರಾರ್ಥಿಸಿದ ಅಗ್ರಹಾರ ಟಿ ಶ್ರೀನಿವಾಸ್. ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ದೇಗುಲದ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಅನ್ನ ಸಂತರ್ಪಣಂ ಕಾರ್ಯಕ್ರಮಕ್ಕಾಗಿ ವಾಣಿಜ್ಯ ನಗರಿಯಾದ ಚಿಂತಾಮಣಿ ನಗರದಿಂದ ಗುರುವಾರದಂದು ಹತ್ತು ಟನ್ನಿಗೂ ಹೆಚ್ಚು ವಿವಿಧ ರೀತಿಯ ತರಕಾರಿಗಳನ್ನು ಕಳುಹಿಸಿಕೊಡಲಾಯಿತು. ನಗರದ ಕೆಆರ್ ಬಡಾವಣೆಯಲ್ಲಿ ತರಕಾರಿ ಹೊತ್ತ ಟಿಟಿಡಿಯ ವಾಹನಕ್ಕೆ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ಸಂಚಾಲಕರು ಹಾಗೂ ನಾಮನಿರ್ದೇಶಿತ ನಗರಸಭಾ ಸದಸ್ಯರಾದ ಅಗ್ರಹಾರ ಟಿ ಶ್ರೀನಿವಾಸರವರು ಮಾತನಾಡಿ, ಪುಣ್ಯಕ್ಷೇತ್ರದಲ್ಲಿ ನಡೆಯುತ್ತಿರುವ ಪವಿತ್ರ ಕಾರ್ಯಕ್ಕೆ ಹೆಚ್ಚಿನ ರೀತಿಯಲ್ಲಿ ತರಕಾರಿ ನೀಡುತ್ತಿರುವ ವ್ಯಾಪಾರಿಗಳಿಗೆ, ದಾನಿಗಳಿಗೆ ಮತ್ತು ಭಕ್ತ ಜನರಿಗೆ ಭಗವಂತನು ಒಳಿತು ಮಾಡಲೆಂದು, ಅವರ ಸಂಪಾದನೆಯಲ್ಲಿ ಮತ್ತಷ್ಟು ವೃದ್ಧಿಯಾಗಲೆಂದು ದೇವರಲ್ಲಿ ಪ್ರಾರ್ಥಿಸಿದರು. ಈ ದಿನ ನೂರ ಐವತ್ತೈದನೇ ಲೋಡ್ ತರಕಾರಿಯನ್ನು ಕಳುಹಿಸುತ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಭಕ್ತಾದಿಗಳಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ಇವತ್ತು ಐದನೇ ಲೋಡ್. ಇವತ್ತು ಜಾಸ್ತಿ ಮಳೆ ಬೀಳ್ತಾ ಇದೆ. ಇನ್ನೂರೈವತ್ತು ಟೊಮಾಟೊ ಬಾಕ್ಸು, ಐವತ್ತು ಮೂಟೆ ಬದನೆಕಾಯಿ, ಐವತ್ತು ಮೂಟೆ ಕೋಸು ಎಲ್ಲ ಸೇರಿ ಹತ್ತು ಟನ್ನು ಹತ್ತು ಟನ್ ಇವತ್ತು ಕೊಟ್ಟಿದ್ದೀವಿ. ಭಗವಂತ ಕೊಡೋದಕ್ಕೆ ಎಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗೆ ಕೊಟ್ಟಿರೋರಿಗೆಲ್ಲನೂ ಭಗವಂತ ಒಳ್ಳೇದು ಮಾಡಲಿ, ಆ ವ್ಯಾಪಾರ ಅಭಿವೃದ್ಧಿ ಆಗಲಿ, ಇನ್ನೂ ಕೊಡೋದಕ್ಕೆ ನಮಗೆ ಶಕ್ತಿ ಕೊಡಲಿ. ಕೊಟ್ಟಿರೋರ್ಗಂಡು ಇನ್ನೂ ಜಾಸ್ತಿ ವ್ಯಾಪಾರ ಆಗಿ ಇನ್ನೂ ಅಭಿವೃದ್ಧಿ ಆಗಿ ನಮಗೇನು ಕೊಟ್ಟು ಆ ಭಗವಂತ ಸೇವೆ ಮಾಡೋದಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ.
ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ನಿನ್ನ ನೋಡಲೆಂದೋ ಜನರು ಕಾತುರದಲ್ಲಿ ಭಕ್ತರಿಹರು. ನಿನ್ನ ದರ್ಶನ ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ಕಷ್ಟ ಸುಖ ಮರೆತು ನಿನ್ನ ಧ್ಯಾನವ ಮಾಡದ ಮೈ ಮರೆಯುವರು. ಇದೇ ಪುಣ್ಯನಾಮ.